ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಸುಂದರಕಾಂಡದಲ್ಲಿ ರಾಮನು ಚೂಡಾಮಣಿಯನ್ನು ನೋಡಿ ದುಃಖಿಸುತ್ತಾ ತಿರುಗಿ ಸೀತಾವೃತ್ತಾಂತವನ್ನು ಇನ್ನೂ ವಿಸ್ತಾರವಾಗಿ ತಿಳಿಸುವಂತೆ ಹನುಮಂತನನ್ನು ಕೇಳಿದುದು ಎಂಬ ಅರವತ್ತ ಆರನೆಯ ಸರ್ಗಕ್ಕೆ ಸ್ವಾಗತ. ಆಂಜನೇಯನು ತಾನು ಲಂಕೆಯಿಂದ ಹಿಂತಿರುಗಿದ ಕೂಡಲೇ ವಾನರ ಪ್ರಮುಖರ ಮುಂದೆ ವಿಷಯವನ್ನು ಸಮಗ್ರವಾಗಿ ತಿಳಿಸಿದ್ದರೂ ಕೂಡ ಇಲ್ಲಿ ಶ್ರೀರಾಮನ ಮುಂದೆ ಹೇಳುವಾಗ ಯಾವುದು ಮುಖ್ಯವಾದುದು, ಸೀತೆಯ ವೃತ್ತಾಂತವು ಹಾಗೂ ಆದಷ್ಟು ಬೇಗ ಆಕೆಯನ್ನು ಅಲ್ಲಿಂದ ಬಿಡಿಸಿ ತರಬೇಕೆಂದು ಸೀತೆಯು ನೀಡಿದ ಸಂದೇಶ, ಇವುಗಳಿಗೆ ಒತ್ತು ಕೊಟ್ಟು ಹೇಳಿರುವನು. ನಿಧಾನವಾಗಿ ಶ್ರೀರಾಮಚಂದ್ರನು ಇನ್ನಷ್ಟು ವಿಸ್ತಾರವಾಗಿ ತಿಳಿಸುವಂತೆ ಹೇಳಿದಾಗ ಇತರ ಅಮುಖ್ಯವಾದಂತ, ಅಂದರೆ ಅಷ್ಟು ಮುಖ್ಯವಲ್ಲದ ಆತ್ಮಸ್ತುತಿ ಅಥವಾ ತಾನು ಮಾಡಿದ ಕಾರ್ಯಕ್ಕೆ ಸಂಬಂಧಿಸಿದ ವಿಷಯಗಳನ್ನು ಅವಶ್ಯಕತೆಗೆ ತಕ್ಕಂತೆ ನಿಧಾನವಾಗಿ ಹೇಳಿದರಾಯಿತು ಎಂದು ಮೊದಲು ಮುಖ್ಯವಾದ ವಿಷಯವನ್ನು ತಿಳಿಸಿರುವನು. ಹನುಮಂತನು ಹೀಗೆಂದು ಹೇಳಿ ಚೂಡಾಮಣಿಯನ್ನು ಕೈಯಲ್ಲಿ ಕೊಟ್ಟೊಡನೆ ದಶರಥ ಪುತ್ರನಾದ ರಾಮನು ಆ ಚೂಡಾಮಣಿಯನ್ನು ತನ್ನ ಎದೆಯ ಮೇಲಿಟ್ಟುಕೊಂಡು ದುಃಖದಿಂದ ರೋದಿಸುತ್ತಿದ್ದನು. ಅವನನ್ನು ನೋಡಿ ಲಕ್ಷ್ಮಣನು ಅಳುವುದಕ್ಕೆ ಆರಂಭಿಸಿದನು. ಉತ್ತಮ ರತ್ನವಾದ ಆ ಚೂಡಾಮಣಿಯನ್ನು ನೋಡಿದೊಡನೆ ರಾಮನು ದುಃಖದಿಂದ ಕುಗ್ಗುತ್ತಾ ನೀರು ತುಂಬಿಕೊಂಡು ಸುಗ್ರೀವನನ್ನು ಕುರಿತು, ಮಿತ್ರನೇ, ತನ್ನ ಕರುವಿನ ಮೇಲೆ ಮೋಹಗೊಂಡ ಹಸುವು ಆ ಕರುವನ್ನು ಕಂಡಾಗ ಅದರಲ್ಲಿ ಪ್ರೀತಿಯಿಂದ ಸೊರೆಯಿಕ್ಕುವಂತೆ ಈ ಚೂಡಾಮಣಿಯನ್ನು ನೋಡಿ ನನ್ನ ಮನಸ್ಸು ಕರಗುತ್ತಿರುವುದು. ವಿವಾಹ ಕಾಲದಲ್ಲಿ ಈ ಮಣಿರತ್ನವನ್ನು ನನ್ನ ಮಾವನಾದ ಜನಕನು ಸೀತೆಗೆ ಕೊಟ್ಟನು. ಇದನ್ನು ಸೀತೆಯ ತಲೆಗೆ ತೊಡಿಸಿದಾಗ ಅದು ಆಕೆಯ ತಲೆಗೆ ಒಂದು ಅಪೂರ್ವ ಶೋಭೆಯನ್ನು ಉಂಟು ಮಾಡಿತು. ಇದು ಸಮುದ್ರದಲ್ಲಿ ಹುಟ್ಟಿದುದು, ಸಜ್ಜನರಿಂದ ಪೂಜಿತವಾದುದು. ಮೊದಲು ಜನಕನು ಒಂದು ಯಜ್ಞವನ್ನು ನಡೆಸಿದಾಗ ಅದರಿಂದ ಸಂತುಷ್ಟನಾದ ದೇವೇಂದ್ರನು ಈ ರತ್ನವನ್ನು ಆತನಿಗೆ ಕೊಟ್ಟನು. ಎಲೈ ಸೌಮ್ಯನೇ, ಈ ಚೂಡಾಮಣಿಯನ್ನು ನೋಡಿದರೆ ಈಗಲೂ ನನಗೆ ನನ್ನ ತಂದೆಯಾದ ದಶರಥ ರಾಜನನ್ನು, ಮಾವನಾದ ಜನಕರಾಜನನ್ನು, ಸೀತೆಯ ತಾಯಿಯನ್ನು ನೋಡಿದಂತಿರುವುದು. ಈ ರತ್ನವು ನನ್ನ ಪ್ರಿಯಪತ್ನಿಯಾದ ಸೀತೆಯ ತಲೆಗೆ ಅಲಂಕಾರವಾಗಿಯೂ ಇದ್ದುದರಿಂದ ಈಗಲೂ ಇದನ್ನು ನೋಡಿದರೆ ನನ್ನ ಪ್ರಿಯೆಯೇ ಇಲ್ಲಿಗೆ ಬಂದು ನನ್ನ ಇದಿರಾಗಿ ನಿಂತಂತೆಯೂ ತೋರುವುದು ಎಂದನು.
ಆಮೇಲೆ ರಾಮನು ಹನುಮಂತನ ಕಡೆಗೆ ತಿರುಗಿ, ಎಲೈ ಸೌಮ್ಯನೇ, ದಾಹಗೊಂಡವನಿಗೆ ನೀರನ್ನು ಕೊಟ್ಟು ದಾಹವನ್ನು ಅಡಗಿಸುವಂತೆ ಸೀತೆಯು ನನ್ನ ತಾಪಶಾಂತಿಗಾಗಿ ಮತ್ತಾವ ಪ್ರಿಯವಾಕ್ಯಗಳನ್ನು ಹೇಳಿ ಕಳುಹಿಸಿರುವಳು ಎಂದು ಕೇಳಿದನು. ಆಮೇಲೆ ಲಕ್ಷ್ಮಣನ ಕಡೆಗೆ ತಿರುಗಿ, ವತ್ಸ ಲಕ್ಷ್ಮಣ, ನನ್ನ ಪ್ರಿಯೆಯಾದ ಸೀತೆಯನ್ನು ಬಿಟ್ಟು ಸಮುದ್ರಜನ್ಯವಾದ ಈ ರತ್ನವು ಮಾತ್ರವೇ ಇಲ್ಲಿ ನನ್ನ ಮುಂದೆ ಬಂದಿರುವುದನ್ನು ನೋಡುತ್ತಿರುವೆಯನಲ್ಲ ನೋಡುತ್ತಿರುವೆನಲ್ಲ. ಇದಕ್ಕಿಂತಲೂ ಇನ್ನು ನನಗೆ ಬೇರೆ ಹೆಚ್ಚಾದ ದುಃಖವೇನಾಗಬೇಕು? ಎಲೈ ಸೌಮ್ಯನೇ, ಇನ್ನೊಂದು ತಿಂಗಳವರೆಗೂ ಸೀತೆಯು ಬದುಕಿರುವುದು ನಿಜವಾಗಿದ್ದರೆ ಅವಳನ್ನು ಚಿರಂಜೀವಿನಿ ಎಂದೇ ಹೇಳಬೇಕಾಗಿದೆ. ನಾನಾದರೂ ಅಸಿತೇಕ್ಷಣೆಯಾದ ಆ ಪ್ರಿಯೆಯನ್ನು ಬಿಟ್ಟು ಕ್ಷಣ ಮಾತ್ರವಾದರೂ ಇನ್ನು ಬದುಕಿರಲಾರೆನು ಎಂದನು. ಆಮೇಲೆ ತಿರುಗಿ ಹನುಮಂತನನ್ನು ನೋಡಿ, ಎಲೈ ಭದ್ರನೇ, ನೀನು ನನ್ನ ಪ್ರಿಯೆಯಾದ ಸೀತೆಯನ್ನು ಯಾವ ಸ್ಥಳದಲ್ಲಿ ನೋಡಿ ಬಂದೆಯೋ ಅಲ್ಲಿಗೆ ನನ್ನನ್ನು ಈಗಲೇ ಕರೆದುಕೊಂಡು ಹೋಗು. ಅವಳ ವೃತ್ತಾಂತವನ್ನು ತಿಳಿದ ಮೇಲೆ ನಾನು ಕ್ಷಣ ಮಾತ್ರವೂ ಇಲ್ಲಿ ನಿಲ್ಲಲಾರೆನು. ಆಹಾ, ಬಹಳ ಭಯ ಸ್ವಭಾವವುಳ್ಳ ನನ್ನ ಪ್ರಿಯೆಯು ಭಯಂಕರ ಸ್ವರೂಪವುಳ್ಳ ಆ ಘೋರ ರಾಕ್ಷಸಿಯರ ನಡುವೆ ಹೇಗಿರಬಲ್ಲಳು? ಕತ್ತಲೆ ಇಲ್ಲದ ಶರತ್ಕಾಲದಲ್ಲಿ ಸ್ವಚ್ಛವಾದ ಚಂದ್ರಿಕೆಯನ್ನು ಬೀರುವ ಚಂದ್ರನು ಮೇಘದಿಂದ ಮರೆಸಲ್ಪಡುವಂತೆ ಘೋರ ರಾಕ್ಷಸಿಯರ ನಡುವೆ ಸಿಕ್ಕಿಬಿದ್ದ ಆ ಸೀತೆಯ ಮುತ್ತು ಮುಖವು ಎಷ್ಟು ಮಾತ್ರವೂ ಶೋಭಿಸಲಾರದು. ಇದು ನಿಜವು. ಎಲೈ ಹನುಮಂತನೇ, ಸೀತೆಯು ಇನ್ನೇನನ್ನು ಹೇಳಿರುವಳು? ಅವೊಂದನ್ನು ಮರೆಸದೆ ಇದ್ದುದು ಇದ್ದಂತೆ ನನಗೆ ತಿಳಿಸು. ಔಷಧದಿಂದ ರೋಗಿಯು ಬದುಕುವಂತೆ ಆ ಸೀತೆಯ ಮಾತಿನಿಂದಲೇ ನಾನು ಬದುಕಬೇಕಾಗಿರುವುದು. ಎಲೈ ವಾನರೋತ್ತಮನೇ, ಸುಂದರಾಂಗಿಯಾಗಿಯೂ ಮಧುರ ಭಾಷಿಣಿಯಾಗಿಯೂ ನನ್ನ ಪ್ರಾಣ ಪ್ರಿಯೆಯಾಗಿಯೂ ಇರುವ ಆ ಸೀತೆಯು ನನ್ನ ವಿರಹ ದುಃಖದಿಂದ ಪೀಡಿತೆಯಾಗಿ ನಿನ್ನೊಡನೆ ಹೇಳಿದ ಮಾತುಗಳೆಲ್ಲವನ್ನೂ ನನಗೆ ಹೇಳು ಎಂದನು. ಇಲ್ಲಿಗೆ ಅರವತ್ತ ಆರನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.